Agni, forever on fire.
Paris ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ದೊಡ್ಡ ಆಘಾತ ಎದುರಾಗಿದೆ. ಚಿನ್ನ ಗೆಲ್ಲುವಂತಹ ಫೇವರಿಟ್ ಆಗಿದ್ದಂತಹ vinesh phogat ಕನಸು ಭಗ್ನವಾಗಿಬಿಟ್ಟಿದೆ. ಇವತ್ತಿಗೆ vinesh phogat ಮನಸ್ಥಿತಿಯನ್ನು ಹೇಗೆ, ಏನು, ಎತ್ತ ಅಂತ ಊಹೆ ಮಾಡಲಿಕ್ಕೂ ಕಷ್ಟ ಆಗಿಬಿಡುತ್ತೆ. ಕಾರಣ, ನಾವು ಯಾರೂ ಆಕೆಯ ಸ್ಟ್ರಗಲ್ಗಳನ್ನು ನೋಡಿರಲ್ಲ, ಕೇಳಿರ್ತೀವಿ ಅಷ್ಟೇ. ಒಂದು ಹುಡುಗಿ ಎಷ್ಟು ಕಷ್ಟಪಟ್ಟು ಇವತ್ತು ಚಿನ್ನ ಗೆಲ್ಲುವ ಲೆವೆಲ್ಗೆ ಒಂದು ಒಲಿಂಪಿಕ್ಸ್ನಲ್ಲಿ ಒಂದು ದೇಶವನ್ನು ರೆಪ್ರೆಸೆಂಟ್ ಮಾಡ್ಕೊಂಡು ಹೋಗಿರಬೇಕಾದಾಗ ಅದರ ಕಷ್ಟ, ಸಾಧನೆ, ಪರಿಶ್ರಮ ನಮ್ಮಗಳ ಅಳತೆಗೆ, ನಮ್ಮಗಳ ಎಣಿಕೆಗೆ, ನಿಲುಕಿಗೆ ಸಿಗಲ್ಲ. ಅಂಥ vinesh phogat ಅದು ಸುಮಾರು ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ಈ ದಂಗಲ್ ಸಿನಿಮಾ ಬಂದಿತ್ತಲ್ಲ, ಅದು ವಿನೇಶ್ ಫೋಗಟ್ಟು ಅವ್ರ ತಂದೆ ಬಗ್ಗೆ ಅಂತ. ಅದು ಹಾಗಲ್ಲ, ಅದು ಅದು ಮಹಾವೀರ್ ಸಿಂಗ್ ಫೋಗಟ್ ಇದ್ರಲ್ಲ, ಅವರ ಕುರಿತಾಗಿ ಬಂದಂಥ ಸಿನಿಮಾ ಆಮಿರ್ ಖಾನ್ ಮಾಡಿದರು. ಅವರ ಕಸಿನ್ಸ್ ಆಗ್ತಾರೆ ಇವೆಲ್ಲರೂ ಕೂಡ. ಮಹಾವೀರ್ ಸಿಂಗ್ ಅವರ ಮಕ್ಕಳಿದ್ದಾರಲ್ಲ, ಅವ್ರಿಗೆ vinesh phogat ಅವರು ಕಸಿನ್ಗಳಾಗಬೇಕು ಅವ್ರಿಗೆ. ಅಲ್ಲೇನಂತ ಹೇಳಿದ್ರೆ, ಗೀತಾ ಫೋಗಟ್ ಮತ್ತು ಬಬಿತಾ ಫೋಗಟ್ ಇದ್ರಲ್ಲ, ಇವರಿಬ್ಬರು ಇಲ್ಲಿ ವಿನೇಶ್ ಫೋಗಟ್ಗೆ ಕಸಿನ್ಸ್ ಆಗಬೇಕು ಅವರು. ಸೊ ಈ ವಿನೇಶ್ ಫೋಗಟ್ಟು ರಾಜ್ಪಾಲ್ ಅಂತ ಹೇಳಿ, ರಾಜ್ಪಾಲ್ ಫೋಗಟ್ ಅವರ ಮಗಳು. ಆ ಹರಿಯಾಣ ಭಾಗದ ಹಳ್ಳಿಗಳಲ್ಲಿ ಈ ಥರ ಒಂದು ಹೆಣ್ಣು ಮಕ್ಕಳನ್ನು ಕುಸ್ತಿಗೆ ಸೇರಿಸ್ತಾರೆ ಅಂದರೆ ದೊಡ್ಡ ಅಪರಾಧ, ಪ್ರಮಾದ ಥರ ನೋಡ್ತಾ ಇದ್ದಂಥ ಕಾಲಘಟ್ಟ ಅದು. ಏನಿದು ಹೆಣ್ಮಕ್ಳು ತೊಗೊಂಡೋಗಿ ಕುಸ್ತಿಗೆ ಸೇರಿಸ್ತಾ ಇದ್ದಾರೆ ಇವರು ಅಂತ ಹೇಳಿ ಅಷ್ಟೆಲ್ಲ ಒಂದು ಹಿನ್ನಡೆಗಳನ್ನು, ಮುಜುಗರವನ್ನು, ಒಂದು ರೀತಿ ನಿಂದನೆಗಳನ್ನು, ಅಪಮಾನಗಳನ್ನು ಎಲ್ಲ ಸಹಿಸ್ಕೊಂಡು ಇವರೆಲ್ಲರೂ ಕೂಡ, ಇದು ಬಬಿತಾ ಆಗಲಿ ಅಥವಾ ಈ ಕಡೆ ಗೀತಾ ಆಗಲಿ, ಇವರೆಲ್ಲರೂ ಕೂಡ, ಇನ್ನೊಂದು ಕಡೆಯಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ರಿತಿಕಾ ಆಗಲಿ, ಎಲ್ಲರೂ ಕುಸ್ತಿ ಕಸರತ್ತನ್ನು ಮಾಡಿಕೊಂಡು ಇಡೀ ದೇಶಕ್ಕೆ, ಅದು ಕಾಮನ್ವೆಲ್ತ್ ಆಗಲಿ, ಏಷ್ಯನ್ ಆಗಲಿ, ಬೇರೆ ಕಡೆ ಯಾವುದೇ ಗೇಮ್ಗಳಾಗಲಿ, ನ್ಯಾಷನಲ್ ಚಾಂಪಿಯನ್ಶಿಪ್ಗಳಾಗಲಿ, ಎಲ್ಲದರಲ್ಲೂ ಕೂಡ ಸ್ಪರ್ಧೆ ಮಾಡಿ ಒಂದಲ್ಲ ಒಂದು ಮೆಡಲ್ಗಳನ್ನು ಪಡ್ಕೊಂಡಿದ್ದಾರೆ ಇಡೀ ಫ್ಯಾಮಿಲಿ. ಸೊ ಇಂಥ vinesh phogat ಈಗ ಅನೇಕ ಈ ಲೈಂಗಿಕ ಶೋಷಣೆ ವಿಚಾರಗಳೆಲ್ಲ ಇತ್ತು, ಹೋರಾಟಗಳಾಯಿತು, ಕೆಲವರೆಲ್ಲ ಮೆಡಲ್ಗಳನ್ನು ಹಿಂದಿರುಗಿಸ್ಬಿಟ್ರು, ಪ್ರಧಾನಿ ಮೋದಿ ಅವರ ಮನೆ ಮುಂದೆನೇ ಇಟ್ಬಿಟ್ಟು ವಾಪಸ್ಸಾದರು. ಇದೆಲ್ಲವೂ ಆದ ಮೇಲೆ ಕೆಲವೇ ಕೆಲವು ದಿನಗಳಿದ್ದಾಗ ತರಬೇತಿ ಕೂಡ ಪಡ್ಕೊಂಡು vinesh phogat ಒಲಿಂಪಿಕ್ಗೆ ಹೋಗ್ತಾರೆ. ಕಾರಣ, ಈ ಬಾರಿ ಇದೇನು wrestling ಹಾಗೆ ಹೀಗೆ ಅದಿಲ್ಲ ಇದಿಲ್ಲ ಇರುತ್ತೆ, ಈ ಥರದೊಂದಷ್ಟು ಕನ್ಫ್ಯೂಷನ್ಸ್ ಇತ್ತು. ಕುಸ್ತಿನೇ ತೆಗೆದು ಹಾಕ್ಬಿಡ್ತಾರಂತೆ, ಕುಸ್ತಿ ಇರಲ್ವಂತೆ, ದೊಡ್ಡ ಚರ್ಚೆಗಳಾಯಿತು. ಎರಡು ಸಾವಿರದ ನಾಲ್ಕಕ್ಕಿಂತ ಮುಂಚಿತವಾಗಿ ಮಹಿಳೆಯರ ಕುಸ್ತಿ ಒಲಿಂಪಿಕ್ಸ್ನಲ್ಲಿ ಇರಲಿಲ್ಲ. ಎರಡು ಸಾವಿರದ ನಾಲ್ಕು ಆದಮೇಲೆ ಇಂಟ್ರೊಡ್ಯೂ ಇಂಟ್ರೊಡ್ಯೂಸ್ ಆಗುತ್ತದು. ಆಗ್ಲಿಂದಾನು ಕೂಡ ನೋಡ್ಕೊಂಡು ಬರ್ತಾ ಇದ್ದೀವಿ ನಾವು. ಈ ಒಂದು ಇಡೀ ಫೋಗಟ್ ಫ್ಯಾಮಿಲಿ ಇದೆಯಲ್ಲ, ತುಂಬ ಅದ್ಭುತವಾಗಿ ಕುಸ್ತಿಯನ್ನು ಆಡ್ಕೊಂಡು ಬಂದಂಥವರು. ಆದರೆ ಇವತ್ತು ಈ ಇದೇ ಕುಸ್ತಿಪಟು vinesh phogat ಚಿನ್ನದ ಸುತ್ತಿಗೆ ಬಂದಂತಹ ಈ ದೇಶದ ಮೊಟ್ಟ ಮೊದಲ ಕುಸ್ತಿಪಟು ಯಾರು ಅಂದರೆ ಅದು vinesh phogat. ಚಿನ್ನದ ರೌಂಡ್ಗೆ ಬಂದಿದ್ದು ದೊಡ್ಡ ಆಘಾತಕಾರಿ ಸುದ್ದಿ ಇದು. ವಿಷಯ ಇಷ್ಟೇ, ನೂರು ಗ್ರಾಮ್ ಅಥವಾ ನೂರ ಐವತ್ತು ಗ್ರಾಮ್, ಐವತ್ತು ಕೆ ಜಿಗಿಂತ ಜಾಸ್ತಿ ಇದ್ದುಬಿಟ್ರು vinesh phogat, ಹಾಗಾಗಿ ಆಡ್ಸಕ್ಕೆ ಬರಲ್ಲ ಅಂತ. ಅಲ್ಲ ರೀ, ಇನ್ನೂ ಕೂಡ ಒಂದು ಹನ್ನೆರಡು ಗಂಟೆಗಳ ಕಾಲದ ಸಮಯ ಇತ್ತು, ಆಗಲೂ ಒಂದು ಅವಕಾಶವನ್ನು ಕೊಡಿ.
ಮ್ಯಾಚಿಗೆ ಮುಂಚೆ ತಾನೇ ಮ್ಯಾಚಿಗೆ ಮುಂಚೆ ತಾನೇ ಲೆಕ್ಕ ಬರೋದು ಅಂತ ಕೂಡ ಕೇಳಿಕೊಂಡಿದ್ದಾರೆ. ಎಷ್ಟರ ಮಟ್ಟಿಗೆ ಇದು ವರ್ಕೌಟ್ ಆಗುತ್ತೆ ನಮಗೆ ಗೊತ್ತಿಲ್ಲ. ಅನರ್ಹಗೊಳಿಸ್ಬಿಟ್ಟಿದ್ದಾರೆ ತೀರ್ಪುಗಾರರಂತೂ. ಇಲ್ಲ, ನೀನು ಆಡೋಕ್ಕೆ ಬರಲ್ಲಮ್ಮ, ನೀನು ಐವತ್ತು ಕೆ ಜಿ ನೂರೈವತ್ತು ಗ್ರಾಮ್ ಇದೆಯಾ, ಐವತ್ತು ಕೆ ಜಿ ನೂರು ಗ್ರಾಮ್ ಇದೆಯಾ, ನಿನ್ನ ಕೊಡೋಕ್ಕಾಗಲ್ಲ. ಇವತ್ತು ರಾತ್ರಿ ಫೈನಲ್ ಪಂದ್ಯ ನಡಿಬೇಕಾಗಿತ್ತು. ನಿಮ್ಗೆ ಗೊತ್ತಿರಲಿ, vinesh phogat ಹುಡುಗಿಯ ಈ ಬಾರಿಯ ಕುಸ್ತಿ ಪ್ರದರ್ಶನ ಇತ್ತಲ್ಲ, ಇಡೀ ದೇಶ ಕೊಂಡು ಕೊಂಡಾಡಿ ಮೆಚ್ಚಿದಂಥ ಒಂದು ಪ್ರದರ್ಶನ ಅದು, ಅದ್ಭುತ ಪ್ರದರ್ಶನ. ಜಪಾನ್ನ ಒಂದು ಹುಡುಗಿಯ ಮೇಲೆ vinesh phogat ಕುಸ್ತಿ ಮಾಡ್ತಾರೆ. ಆ ಹುಡುಗಿಗಂತೂ ಸೋಲೆ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ತನ್ನ ಇಡೀ ಕೆರಿಯರಲ್ಲಿ ಮೂರು ಸಲ ಸೋತಿರಬಹುದು ಆ ಹುಡುಗಿ, ಜಪಾನ್ನ ಹುಡುಗಿ. ಅಂಥ ಒಂದು ಹುಡುಗಿಯನ್ನು ಲೆಕ್ಕಕ್ಕೆ ಇರದ ರೀತಿಯಲ್ಲಿ ಸೋಲಿಸಿದ್ದು ಭಾರತದ ಹೆಮ್ಮೆಯ vinesh phogat. ಆದರೆ ತೂಕ ಚೆಕ್ ಮಾಡುವ ಒಂದು ಟೈಮ್ನಲ್ಲಿ ಏನಾಗ್ಬಿಟ್ಟಿದೆ, ಇಲ್ಲಿ ನೂರೈವತ್ತು ಗ್ರಾಮ್ ಜಾಸ್ತಿ ಬಂದುಬಿಟ್ಟಿದೆ. ಏನಾಗುತ್ತೆ, ಒಂದೇ ದಿನಕ್ಕೆ ಎರಡು ಮೂರು ಕುಸ್ತಿ ಪಂದ್ಯಗಳಿದ್ದುಬಿಟ್ಟಾಗ ನಿಮಗೆ ದೇಹಕ್ಕೆ ಎನರ್ಜಿನೂ ಕೂಡ ಬೇಕಾಗಬಹುದು. ನನಗೆ ಗೊತ್ತಿಲ್ಲ, ಒಂದೇ ರಾತ್ರಿಲಿ ಇದು ಹೈಕ್ ಆಯಿತಾ ಜಾಸ್ತಿ ಆಗ್ಬಿಡ್ತಾ, I don't know. ಆದರೆ ಇರುವುದು ಒಂದೇ ದಿನಕ್ಕೆ ಒಂದು ಮೂರು ಕುಸ್ತಿ ಪಂದ್ಯ ಆಡ್ತಾರೆ ಅಂತ ಅಂದ್ಕೊಳ್ಳಿ, ಏನಾಗುತ್ತೆ, ಎನರ್ಜಿ ಬೇಕು, ಹೈಡ್ರೇಷನ್ ಇಶ್ಯೂ ಆಗುತ್ತೆ, ಡಿಹೈಡ್ರೇಷನ್ ಇಶ್ಯೂ ಆಗುತ್ತೆ. ಅವಾಗೇನಾಗುತ್ತೆ, ನೀರು ಜಾಸ್ತಿ ಕುಡಿಬಹುದು, ಸ್ವಲ್ಪ ಆಹಾರ ಜಾಸ್ತಿ ಸೇವನೆ ಮಾಡಬಹುದು, ವ್ಯತ್ಯಾಸಗಳಾಗಿರಬಹುದು. ಏನಾಗಿದೆ ಆ ಹುಡುಗಿ ಸ್ಥಿತಿ ಅಂತ ಹೇಳಿದ್ರೆ, ಏನಾದರೂ ಮಾಡಿ ನಾನು ಮ್ಯಾಚ್ ಅಷ್ಟರಲ್ಲಿ ನೂರು ಗ್ರಾಮು ನೂರೈವತ್ತು ಗ್ರಾಮು ಇಳಿಸ್ಕೊಳ್ಬೇಕು ಅಂಥೇಳಿ ಸೈಕ್ಲಿಂಗ್ ಮಾಡಿರೋದು, ಸ್ಕಿಪ್ಪಿಂಗ್ ಮಾಡಿರೋದು, ಕಸರತ್ತುಗಳು ಮಾಡಿ ಎಲ್ಲ ನಡೆದು ಹೋಗ್ಬಿಟ್ಟಿದೆ ಅಲ್ಲಿ. ಎಲ್ಲ ನಡೆದು ಹೋದ್ಮೇಲೆ ಸದ್ಯಕ್ಕೆ vinesh phogat ಸ್ಥಿತಿ ಹೇಗಿದೆ ಅಂದರೆ, ಡಿಹೈಡ್ರೇಷನ್ ಆಗಿ ನಿರ್ಜಲೀಕರಣ ಅಂತಾರೆ ಅದಕ್ಕೆ. ನಿರ್ಜಲೀಕರಣ, ಬಾಡಿಯ ನೀರಿನ ಅಂಶ ಬತ್ತಿ ಹೋಗ್ಬಿಡೋದು, ನೀರಿಲ್ದಂತಾಗೋದು. ಒಂದು ಎಪ್ಪತ್ತು ಪರ್ಸೆಂಟು ಬಾಡಿಲಿರೋದು ನೀರೇ ತಾನೇ. ಸೊ ಹಾಗಿದ್ದಾಗ ಈ ಥರ ಸ್ಥಿತಿಯಾಗಿ ಇವತ್ತಿಗೆ vinesh phogat ನಿನ್ನೆಯಿಂದ ನೀವು ಯಾರಾದರೂ ಸೋಷಿಯಲ್ ಮೀಡಿಯಾ ಓಪನ್ ಮಾಡ್ತಾರೆ ಸಾಕು, vinesh phogat ಕುರಿತಾಗಿ ಇಲ್ಲದೆ ಇರತಕ್ಕಂಥ ವಾಲ್ಗಳೇ ಇಲ್ಲ, ಬರಹಗಳಿಲ್ಲದೆ ಇರತಕ್ಕಂಥ ವಾಲ್ಗಳೇ ಇಲ್ಲ. ಎಷ್ಟೋ ಜನ ಬಿಡಿ ಅಭಿನಂದನೆ ಸಲ್ಲಿಸಿಲ್ಲ, ಇವತ್ತು ಸಾಂತ್ವನ ಕೂಡ ಹೇಳ್ತಾ ಇದ್ದಾರೆ. ಅದೊಂದು ಬೇರೆ ವಿಚಾರ, ಅದು ಇನ್ನೊಂದು ವರ್ಗ ಇದೆ, ಅದು ಅದೊಂದು ಇನ್ನೊಂದು ಒಂದು ವಿಕೃತ ವರ್ಗ ಒಂದಿರುತ್ತೆ, ಅದು ಬೇರೆ ಬೇರೆ ವಿಚಾರ ಬಿಟ್ಬಿಡಿ. ಇಲ್ಲಿ ಯಾವುದೋ ವಿಚಾರಕ್ಕೋ ರಾಜಕೀಯಕ್ಕೋ ಆಕೆಯ ಹೋರಾಟಕ್ಕೋ ಆಕೆಯ ಒಂದು ಕೆಚ್ಚೆದೆಗೋ ಧೈರ್ಯಕ್ಕೋ ನಯಾ ಪೈಸೆ ಹೆಲ್ಪ್ ಮಾಡದಿರೋರು ಆಕೆಯ ಅವತ್ತಿನ ಹೋರಾಟಗಳಲ್ಲಿ ಇವತ್ತಿಗೆಲ್ಲ ಮಾತಾಡ್ತಾ ಇದ್ದಾರೆ. ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹುಡುಗಿಗೆ ತಂದೆ ರಾಜ್ಪಾಲ್ ಪೊಗಟನ್ನು ಕಳ್ಕೊಳ್ತಾಳೆ ಈ ಹುಡುಗಿ. ತಂದೆ ಕಳ್ಕೊಂಡ್ಬಿಡ್ತಾಳೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಒಂದು ಐದು ವರ್ಷ ಆಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಹುಡುಗಿದೇ ಕಸಿನ್ನು ರಿತಿಕಾ ಅವ್ರನ್ನೂ ಈ ಹುಡುಗಿ ಕಳ್ಕೊಳ್ಳುತ್ತೆ. ಇವತ್ತು ಇರೋದು ನಮಗೆ ಫ್ರೀ ಸ್ಟೈಲ್ ವಿಮೆನ್ ಕುಸ್ತಿಯಲ್ಲಿ ಅಥವಾ wrestling ಲ್ಲಿ ಒಂದು ಆರು ಕ್ಯಾಟಗರಿ ಇದೆ. ಆರು ಕ್ಯಾಟಗರಿಯಲ್ಲಿ ಇದೇ Vinesh Phogat fifty K G ಐವತ್ತು ಕೆ ಜಿ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ತಾಯಿದ್ರು. ತುಂಬ ಅತ್ಯದ್ಭುತ ಪ್ರತಿಭೆ, ಇಡೀ ಭಾರತ ಹೆಮ್ಮೆ ಪಡುವಂತಹ ಪ್ರತಿಭೆ. ಬರೀ ಕುಸ್ತಿ ಆಡಿ ಮಾತ್ರ ಹುಡುಗಿ ಗೆದ್ದಿಲ್ಲ, ಚೆನ್ನಾಗಿ ನೆನಪಿಟ್ಕೊಳ್ಳಿ. ಬರೀ ಒಂದು ಕುಸ್ತಿ ಆಡ್ಬಿಟ್ಟು ನಾನು ಗೆದ್ದುಬಿಟ್ಟೆ ಅಂತ ಆಗಲ್ಲ. ಮನಸ್ಸಿನ ಒಳಗಡೆ ಒಂದು ಕೆಚ್ಚಿರಬೇಕಾಗತ್ತೆ, ಒಂದು ಹೋರಾಟ ಇರಬೇಕು. ತಾನು ಎಂತೆಂಥ ಕಷ್ಟಗಳನ್ನು ಅನುಭವಿಸಿದ್ದೀನಿ, ಇವೆಲ್ಲವಕ್ಕೂ ನಾನು ಉತ್ತರ ಕೊಡಬೇಕು, ನನ್ನ ನನ್ನಿಂದ ಒಂದು ಉತ್ತರವನ್ನು ಪರಿಸ್ಥಿತಿ ಅಥವಾ ವಿಧಿ ಬಯಸ್ತಾ ಇದೆ. ಆ ಕೆಚ್ಚಿಟ್ಕೊಂಡಾಗ ಮಾತ್ರ ಯಾ ಮೂರೇ ಮೂರು ಸಲ, ಒಂದು ಎಂಬತ್ನಾಲ್ಕು ತೊಂಬತ್ತು ಮ್ಯಾಚಲ್ಲಿ ಆ ಜಪಾನ್ನ ಹುಡುಗಿ ಸೋತಿರೋದು ಮೂರೇ ಮೂರು ಸಲ. Undisputed leader of wrestling, champion of wrest wrestling ಆ ಹುಡುಗಿ. ಆ ಹುಡುಗಿನ ಅನಾಮತ್ತಾಗಿ ಎದ್ದು ಬಿಸಾಕ್ಬಿಡ್ತಾರೆ vinesh phogat ಅಂತ ಹೇಳಿದ್ರೆ, ಬರೀ ಕುಸ್ತಿ ಕಟ್ಟು ಕಲ್ತಿದ್ದೆ, ಪಟ್ಟು ಕಲ್ತು ಬಿಟ್ಟಿದ್ದೆ ನಾನು, ನನ್ನ ಹತ್ರ ಸ್ವಲ್ಪ ಶಕ್ತಿ ಇತ್ತು, ಹ್ಞೂ ಆಗಲ್ಲ, ಅವೆಲ್ಲ ಸಾಧ್ಯ ಇಲ್ಲ. ಅದು ಒಂದು ಕೆಚ್ಚಿರಬೇಕಾಗತ್ತೆ, ನಾನು ಉತ್ತರ ಕೊಡಲೇಬೇಕು ಅನ್ನೋ ಒಂದು ಛಲ ಇರಬೇಕಾಗತ್ತೆ. ಅಂಥ ಛಲಕ್ಕೆ ಮಾತ್ರ ಆ ತರಹ ಚಿತ್ತ ಮಾಡೋಕ್ಕೆ ಸಾಧ್ಯ ಆಗೋದು. ಅಖಾಡದಲ್ಲಿ ಚಿತ್ತ ಮಾಡೋದಿದೆಯಲ್ಲ, ಅಂಥ ಛಲಕ್ಕೆ ಮಾತ್ರ ಸಾಧ್ಯ ಆಗೋದು. ಇಂಥ vinesh phogat ಐವತ್ತು ಕೆ ಜಿ ವಿಭಾಗದಲ್ಲಿ ಇದೀಗ ನೂರು ಗ್ರಾಮ್ ಜಾಸ್ತಿ ಇರುವ ಕಾರಣಕ್ಕೆ ಅನರ್ಹಗೊಂಡಿರೋದು. ಈ ಥರ ಅನರ್ಹಗೊಂಡಾಗ ಹಾಗಾದರೆ ಬೆಳ್ಳಿ ಪದಕ ಇಲ್ವಾ ಅವ್ರಿಗೆ? ಆಯ್ತಪ್ಪ, ಚಿನ್ನ ಬೇಡ, ಬೆಳ್ಳಿ ಆದರೂ ಕೊಡಿ. ಹ್ಞೂ ಬರಲ್ಲ. ಸೋತಾಗ ಬೆಳ್ಳಿ ಸಿಗೋದು ಬೇರೆ. ಈ ಅನರ್ಹತೆ ಅಂತ ಇದೆಯಲ್ಲ, ಡಿಸ್ಕ್ವಾಲಿಫಿಕೇಷನ್, ಡಿಸ್ಕ್ವಾಲಿಫೈಡ್ ಮಾಡ್ತಾರಲ್ಲ, ಅವಾಗ ನಿಮ್ಗೆ ಅದೇನೂ ಬರಲ್ಲ ಅಲ್ಲಿ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ದೇಶ ಇಡೀ ದೇಶ ಈ ನೆಲವನ್ನು ಪ್ರೀತಿಸುವ ಈ ನೆಲವನ್ನು ಪ್ರೀತಿಸುವ ಹೆಣ್ಣು ಮಗಳ ಧೈರ್ಯವನ್ನು, ಸಾಹಸವನ್ನು, ಆ ಹೆಣ್ಣು ಮಗಳ ಪ್ರದರ್ಶನವನ್ನು ಒಪ್ಪಿದ್ದ, ಮೆಚ್ಚಿದ್ದ, ಅಭಿನಂದಿಸಿದ್ದ ಎಲ್ಲರೂ ಕೂಡ ಇವತ್ತಿಗೆ ಮಮ್ಮಲ ಮರುಗ್ತಾ ಇದ್ದಾರೆ. ಈ ಥರ ಆಗಬಾರ್ದಾಗಿತ್ತು ಈ ಹುಡುಗಿಗೆ. ಬರೀ ಒಂದು ನೂರು ನೂರು ಗ್ರಾಮ್ ಜಾಸ್ತಿ ಆಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಹುಡುಗಿ ಕೂಡ ಇನ್ನಿಲ್ಲದ ಪ್ರಯತ್ನವನ್ನು ಮಾಡಿಬಿಟ್ಟಿದ್ದಾಳೆ. ರಾತ್ರಿ ಇಡೀ workout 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 workout, ಇಳಿಬೇಕಲ್ರಿ K G ತೂಕ ಇಳಿಬೇಕಲ್ಲ ಅಂಥೇಳಿ. ಏನಾಯಿತು ಗೊತ್ತಿಲ್ಲ. ಇದರಲ್ಲಿ ಏನಾದರೂ ತಂತ್ರಗಳಿದೆಯಾ, ರಾಜಕೀಯ ಇದೆಯಾ, I don't know. ನನಗೆ ಗೊತ್ತಿಲ್ಲ, ಕಮೆಂಟು ಕೂಡ ನಾನು ಮಾಡಲ್ಲ. ಆದರೆ ಇದ್ದಕ್ಕಿದ್ದಂತೆಯೇ ಇದ್ದಕ್ಕಿದ್ದಂತೆ ನಿನ್ನೆವರೆಗೂ ಎಷ್ಟೋ ಜನ ಶುಭಾಶಯ ಕೂಡ ಹೇಳಿರಲಿಲ್ಲ, ಶುಭಾಶಯ ಕೂಡ ಹೇಳಿರಲಿಲ್ಲ, ಒಂದು ಅಭಿನಂದನೆ ಹೇಳಿರಲಿಲ್ಲ. ಇವತ್ತಿಗೆಲ್ಲ ಮಾತಾಡ್ತಾ ಇದ್ದಾರೆ, ಮಾತಾಡ್ಕೊಳ್ಳಿ. ಇವತ್ತು ರಾತ್ರಿ ಫೈನಲ್ ಪಂದ್ಯ ನಡಿಬೇಕಾಗಿತ್ತು, ಅದಕ್ಕಿಂತ ಮುಂಚೆನೇ vinesh phogat ಅನರ್ಹ.